Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗಂಧದ ಗುಡಿ ಕನ್ನಡ ಸೀರಿಯಲ್ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಇದು ಸಂಚಿಕೆ 13 ಆಗಿರುತ್ತೆ. ಹಿಂದಿನ ಸಂಚಿಕೆಯಲ್ಲಿ ಚಂದನ ಹರಿಗೆ ಬೈದಿರ್ತಾಳೆ, ಏನು ದೊಡ್ಡ ತಲೆ ನಿಂದು, ಏನೋ ದೊಡ್ಡದಾಗಿ ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳಿದೆ, ಏನು ಮಾಡಲೇ ಇಲ್ಲ ಅಂತ ಹೇಳಿದಾಗ ಇವನಿಗೆ ಸ್ವಲ್ಪ ಇನ್ಸಲ್ಟ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಚಂದನಗೆ ನಾನೇನು ಅಂತ ಪ್ರೂವ್ ಮಾಡಲೇಬೇಕು, ಏನು ಅಂತ ಒಂದು ಏನಾದರೂ ಮಾಡಿ ತೋರಿಸ್ಲೇಬೇಕು, ಇವಳ ಮ್ಯಾರೇಜನ್ನು ನಿಲ್ಲಿಸಲೇಬೇಕು ಅಂತ ಹರಿ ಅಣ್ಣ ತಮ್ಮಂದ್ರಿಗೆಲ್ಲ ಬರೋದಕ್ಕೆ ಹೇಳಿರ್ತಾನೆ. ಇಲ್ಲಿ ನೋಡಿ, ಎಲ್ಲ ಅಣ್ಣ ತಮ್ಮಂದರು ಸೇರಿಕೊಂಡು ಮಾತಾಡ್ತಾ ಇದ್ದಾರೆ. ಮುತ್ತುರಾಜ್ಗೆ ಹೇಳಿ ಒಪ್ಪಿಸ್ತಾ ಇದ್ದಾರೆ, ಅಣ್ಣ ಅವ್ರ ಮನೇಲಿ ಒತ್ತಾಯದಿಂದ ಮದುವೆ ಮಾಡ್ತಾ ಇದ್ದಾರೆ, ಹೇಗಾದರೂ ಆ ಮದುವೆ ನಿಲ್ಲಿಸ್ಬಿಡೋಣ ಅಣ್ಣ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೋತಾನೆ. ಅದಕ್ಕೆ ಮುತ್ತುರಾಜ್ ಹೇಳ್ತಾನೆ, ಅದು ಅವ್ರ ಮನೆ ವಿಚಾರ, ನಾವು ಅದಕ್ಕೆ ತಲೆ ಹಾಕಬಾರ್ದು ಅಂತ ಹೇಳಿದಾಗ, ಆ ಹುಡುಗನ್ನ ಮತ್ತು ಆ ಹುಡುಗಿ ಫೋಟೋ ತೋರಿಸ್ತೀನಿ ಇರೋಣ, ಹೇಗೆ ಮ್ಯಾಚ್ ಆಗುತ್ತೆ ಅಂತ ನೀವೇ ಹೇಳಿ ಅಂತ ಆ ಹುಡುಗನ ಫೋಟೋ ಮತ್ತು ಚಂದನ ಫೋಟೋ ತೋರಿಸ್ತಾನೆ ಮೊಬೈಲಲ್ಲಿ. ಮಯೂರ ಮತ್ತು ಕಂಟಿ ಏನಣ್ಣ ಜೋಡಿ ಚೆನ್ನಾಗೇ ಇಲ್ಲ ಅಂತ ಹೇಳ್ಕೊತಾರೆ. ಮುತ್ತುರಾಜ್ ಹೇಳ್ತಾನೆ, ಫೋಟೋ ನೋಡಿ ಎಲ್ಲ ಅವರು ಹೇಗೆ ಅಂತ ಅಳೆಯೋಕ್ಕಾಗಲ್ಲ, ಇಲ್ಲಿಗೆ ಬಿಟ್ಬಿಡು ಅಂತ ಮುತ್ತುರಾಜ್ ಹೇಳಿದಾಗ, ಇಲ್ಲಣ್ಣ ಇಂಥ ಹುಡುಗಿಗೆ ನನ್ನಂಥ ಹುಡುಗ ಸಿಗಬೇಕು, ಆವಾಗಲೇ ಚೆನ್ನಾಗಿರುತ್ತೆ ಜೋಡಿ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಮುತ್ತುರಾಜ್ ಏನು ಹೇಳ್ತಾನೆ, ಏನಂದೆ ಹೇಳು ಇನ್ನೊಂದು ಸರಿ ಅಂತ ಹೇಳ್ತಾನೆ. ಇಲ್ಲಣ್ಣ, ಆ ಹುಡುಗಿಗೆ ಒಳ್ಳೆ ಹುಡುಗನೇ ಸಿಗಬೇಕು, ಅವಳಿಗೆ ಅಂತೂ ತುಂಬ ಅನ್ಯಾಯ ಆಗ್ತಾಯಿದೆ ಅಂತ ಹೇಳಿದಾಗ, ಇಲ್ಲ ಇನ್ನೊಂದು ಸರಿ ಹೇಳು ನೀನು ಏನೋ ಹೇಳಿದೆ ಅಂತ ಹೇಳಿದಾಗ, ಇಲ್ಲ ಬಿಡೋಣ, ಏನೂ ಇಲ್ಲ, ನನ್ನಂಥ ಒಳ್ಳೆ ಹುಡುಗ ಸಿಗಬೇಕು ಅಂತ ಅಷ್ಟೇ ಹೇಳಿದೆ ಅಂತ ಹೇಳ್ತಾನೆ. ಆವಾಗ ಮಯೂರ ಹೇಳ್ತಾನೆ, ಏನಣ್ಣ ಆ ಹುಡುಗಿ ಮೇಲೆ ನಿನಗೆ ತುಂಬ ಲವ್ ಆಗಿದೆಯಾ ಅಂತ ಹೇಳ್ತಾನೆ. ಅದಕ್ಕೆ ಕಂಟಿ ಹೇಳ್ತಾನೆ, ನಿನಗೆ ಅವಳು ಹುಡುಗಿ ಇಷ್ಟನಾ ಅಂತ ಕಂಟಿ ಕೇಳ್ತಾನೆ. ಮುತ್ತುರಾಜ್ ಬೈತಾನೆ, ಎಲ್ಲರೂ ಸುಮ್ಮನಿರೋ, ಇವಾಗ ಫಸ್ಟು ಮನೆಗೆ ಹೋಗೋಣ ನಡೀರಿ ಅಂತ ಬೈದು ಮನೆಗೆ ಹೋಗೋಕ್ಕೆ ರೆಡಿ ಆಗ್ತಾನೆ. ಬಟ್ ಹರಿ ಕನ್ವಿನ್ಸ್ ಮಾಡ್ತಾನೆ ಮುತ್ತುರಾಜನ್ಗೆ, ಇಲ್ಲಣ್ಣ ನೀನು ಒಪ್ಪಲೇಬೇಕು. ಹರಿ ಮತ್ತು ಇಬ್ಬರು ಅಣ್ಣ ತಮ್ಮಂದರು ಸೇರಿಕೊಂಡು ಅವ್ರ ಅಣ್ಣಂಗೆ ತುಂಬ ಕನ್ವಿನ್ಸ್ ಮಾಡಿ ಒಪ್ಸೇ ಬಿಡ್ತಾರೆ ಈ ಮದುವೆ ನಿಲ್ಸೋದಕ್ಕೆ. ಇವಾಗ ಚಂದನ ಮನೆಯಲ್ಲಿ ಏನಾಯಿತು ಅಂತ ನೋಡೋಣ. ಬೆಳಗ್ಗೆ ಎಲ್ಲರೂ ಚೆನ್ನಾಗಿ ರೆಡಿಯಾಗಿರ್ತಾರೆ ಮದುವೆ ಕಾರ್ಯಕ್ರಮ ಮುಗಿಸೋದಕ್ಕೆ, ಮತ್ತು ರಿಜಿಸ್ಟ್ರೇಷನ್ ಆಫೀಸ್ಗೆ ಏನಾದರೂ ಕೆಲಸ ಇರುತ್ತಲ್ಲ ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ಎಲ್ಲರೂ ರೆಡಿಯಾಗಿ ಬೇಲೂರು ಕಡೆಗೆ ಹೊರಟಿರ್ತಾರೆ, ಸಬ್ ರಿಜಿಸ್ಟ್ರೇಷನ್ ಆಫೀಸ್ ಕಡೆಗೆ. ಮಹಾಬಲ ಅವರು ಕೇಳ್ತಾರೆ ದಾಸಂಗೆ, ಎಲ್ಲ ರೆಡಿಯಾಗಿದೆಯಾ, ಎಲ್ಲ ಡಾಕ್ಯುಮೆಂಟ್ಸು ಎಲ್ಲ ಪಕ್ಕ ಆಗಿದೆಯಾ, ನಮ್ಮ ಸೈಡಿಂದ ಏನೂ ಪ್ರಾಬ್ಲಮ್ ಬರಬಾರ್ದು ಅಂತ ಮಹಾಬಲ ಅವರು ಮಗನಿಗೆ ದಾಸ್ ಅವ್ರಿಗೆ ಹೇಳ್ತಾರೆ.
ದಾಸ್ ಹೇಳ್ತಾನೆ, ಇಲ್ಲಪ್ಪ ಎಲ್ಲ ಕಂಪ್ಲೀಟಾಗಿ ಎಲ್ಲ ಕರೆಕ್ಟಾಗಿದೆ, ನೀವೇನು ವರಿ ಮಾಡ್ಕೋಬೇಡಿ ಅಂತ ದಾಸ್ ಹೇಳಿದಾಗ ಈ ಕಡೆ ಇನ್ನೂ ರೆಡಿಯಾಗಿಲ್ಲ ಅಂತ ಮಹಾಬಲ ಅವರು ಹೆಂಡ್ತಿನ ಜೋರಾಗಿ ಕೂಗ್ಕೊಂಡು ಕರೀತಾರೆ. ಅಷ್ಟರಲ್ಲಿ ಸೊಸೆ ಅತ್ತೆ ಮಾವ ಅಂತ ಜೋರಾಗಿ ಕಿರ್ಚ್ಕೊಂಡು ಚಂದನ ಇಲ್ಲ ಮಾವ ಕಾಣಿಸ್ತಾ ಇಲ್ಲ ಅಂತ ಓಡಿ ಬಂದು ಹೇಳ್ತಾಳೆ. ಅತ್ತೆ ಕೇಳ್ತಾಳೆ, ಎಲ್ಲ ಕಡೆ ಹುಡುಕಿದ್ದೆ ಅಮ್ಮ ದಿವ್ಯಾ, ನೀಟಾಗಿ ಹುಡುಕ್ಬೇಕಿತ್ತು, ಅಲ್ಲೇ ಒಳಗಡೆ ಎಲ್ಲಾದರೂ ಇರ್ತಾಳೆ ಅಂತ ಹೇಳ್ತಾರೆ. ಎಲ್ಲೂ ಇಲ್ಲ ಮಾವ, ಎಲ್ಲ ಕಡೆ ಹುಡುಕಿದೆ ಅಂತ ದಿವ್ಯಾ ಹೇಳ್ತಾಳೆ. ಇವರು ಮತ್ತೆ ರೂಮ್ ಕಡೆಗೆ ಹೊರಟು ಎಲ್ಲ ಕಡೆ ನೋಡ್ಕೊಂಬರ್ತಾರೆ. ಮೇಲೆ ರೂಮಲ್ಲಿ ಎಲ್ಲೂ ಇರೋದಿಲ್ಲ. ಮತ್ತೆ ಕೆಳಗಡೆ ಬಂದು ಟೆನ್ಷನ್ ಆಗಿ ಕೂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಮಹಾಬಲ ಅವ್ರಿಗೆ ಒಂದು ಕಾಲ್ ಬರುತ್ತೆ ಆರ್ಯನ್ ಕಡೆಯಿಂದ, ಬಟ್ ಪಿಕ್ ಮಾಡೋದಿಲ್ಲ. ಮತ್ತು ದಾಸ್ ಅವರಿಗೆ ಕಾಲ್ ಮಾಡ್ತಾನೆ ಆರ್ಯ, ಯಾಕೆ ದಾಸ್ ಪಿಕ್ ಮಾಡ್ತಾ ಇಲ್ಲ ಅಂಕಲ್ಲು, ಏನಾಯಿತು ಅಂತ ಕೇಳ್ತಾನೆ. ಇಲ್ಲ ಫೋನು ರೂಮಲ್ಲಿತ್ತು ಅಂತ ಹೇಳ್ತಾನೆ. ಹೇಳಿ ಏನಾದರೂ ಪ್ರಾಬ್ಲಮ್ಮಾ ಅಂತ ದಾಸ್ ಕೇಳ್ತಾನೆ. ಇಲ್ಲ ಇಲ್ಲ, 1 ಅವರ್ ಲೇಟಾಗೆ ಬನ್ನಿ, ರಿಜಿಸ್ಟ್ರೇಷನ್ ಆಫೀಸಲ್ಲಿ ಸ್ವಲ್ಪ ತಡ ಆಗುತ್ತೆ ಅಂತ ಹೇಳ್ತಾನೆ ಆರ್ಯ. ಅಷ್ಟೊತ್ತಿಗೆ ಮಹಾಬಲ ಅವ್ರಿಗೆ ನೆನಪಾಗುತ್ತೆ ಮಗಳೆಲ್ಲಿದ್ದಾಳೆ ಅಂತ. ಟೆರೆಸ್ ಮೇಲೆ ಓಡಿ ಬಂದು ನೋಡ್ತಾರೆ. ಟೆರೆಸ್ ಮೇಲೆ ಅಳ್ತಾ ಇರ್ತಾಳೆ ಚಂದನ. ಅಪ್ಪ ಈ ಮದುವೆ ಬೇಡಪ್ಪ, ದಯವಿಟ್ಟು ಮದುವೆ ನಿಲ್ಲಿಸ್ಬಿಡಪ್ಪ ಅಂತ ಚಂದನ ಬೇಡ್ಕೋತಾಳೆ ಅವರಪ್ಪನ. ಬಟ್ ಏನಾಯ್ತಮ್ಮ, ಯಾಕೆ ಬಂದು ಇಲ್ಲಿ ಕೂತ್ಕೊಂಡೆ ಬೇಜಾರಾಗಿ, ಇನ್ನು ನೀನು ಚಿಕ್ಕ ಮಗಳಿದ್ದಾಗಿಂದನೂ ಬಿಟ್ಟಿಲ್ವಲ್ಲ ಈ ಅಭ್ಯಾಸನ, ಚಿಕ್ಕೋಳಿದ್ದಾಗಿಂದನೂ ಬೇಜಾರಾದರೆ ಇಲ್ಲೇ ಬಂದು ಕೂತ್ಕೋತೀಯ ಅಂತ ದಾಸು ಮತ್ತು ಅವರಪ್ಪ ಹೇಳ್ತಾರೆ. ಹಾಗೆ ಮಗಳನ್ನ ಸಮಾಧಾನ ಮಾಡಿ ಕೆಳಗಡೆ ಕರ್ಕೊಂಡು ಹೋಗ್ತಾರೆ. ಈ ಮದುವೆನ ಒಂದು ನಡೆಸ್ಕೊಟ್ಬಿಡಮ್ಮ, ಇದು ಒಂದೇ ನಾನು ಮಾತು ಕೇಳೋ, ಇದು ಒಂದೇ ನಾನು ನಿನ್ನ ಹತ್ರ ರಿಕ್ವೆಸ್ಟ್ ಮಾಡೋದು ಅಂತ ಮಹಾಬಲ ಅವರು ಕೇಳ್ಕೊತಾರೆ. ಚಂದನನ್ನ ಕೆಳಗಡೆ ಕರ್ಕೊಂಡು ಬಂದು ರೆಡಿ ಮಾಡ್ತಾರೆ ಅವರಮ್ಮ ಮತ್ತು ಅವ್ರ ಅತ್ತಿಗೆ. ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಮಗಳು ಅಂತ ಚೆನ್ನಾಗಿ ರೆಡಿ ಮಾಡಿ ಅವರ ಅತ್ತೆ ಕೆಳಗಡೆ ಹೊರಟು ಬಿಡ್ತಾರೆ. ದಿವ್ಯ ನೀನು ರೆಡಿ ಮಾಡಿ ಕರ್ಕೊಂಡು ಬಾ ಕೆಳಗಡೆ ಚಂದನನ ಅಂತ ಹೇಳಿ ಹೊರಟೋಗ್ತಾರೆ. ಚಂದನ ಕೇಳ್ತಾಳೆ, ಅದಕ್ಕೆ ಈ ಮದುವೆ ಆದರೆ ನಾನು ಖುಷಿಯಾಗಿರ್ತೀನ ಅಂತ ಅನಿಸುತ್ತಾ ನಿಮಗೆ ಅಂತ ಚಂದನ ಅವ್ರ ಅತ್ತಿಗೆಗೆ ಕೇಳಿದಾಗ, ಹ್ಞೂ ಚಂದು ಚೆನ್ನಾಗಿರ್ತೀಯ ಅಂತ ಹೇಳ್ತಾಳೆ ದಿವ್ಯಾ. ಅದಕ್ಕೆ ಚಂದನ ಹೇಳ್ತಾಳೆ, ನೀವು ಅವ್ರ ಪಾರ್ಟಿನೇ ಬಿಡಿ, ಅದಕ್ಕೆ ನಿಮಗೆ ಹೇಳೋದೇನೋ ಯೂಸ್ ಇಲ್ಲ ಅಂತ ಚಂದನ ಹೇಳಿದಾಗ, ನೋಡು ಚಂದನ, ಮೊದಲೆಲ್ಲ ಹೀಗೆ ಅನಿಸುತ್ತೆ ಸ್ಟಾರ್ಟಿಂಗು, ಎಲ್ಲ ಗಂಡಸರು ಎಲ್ಲ ಹುಡುಗರು ಹೀಗೆ ಆ್ಯಟಿಟ್ಯೂಡ್ ತೋರಿಸ್ತಾರೆ, ಆಮೇಲೆ ಸರಿ ಹೋಗ್ತಾರೆ ಬಿಡು ಚಂದು ಅಂತ ಹೇಳಿ ರೆಡಿ ಮಾಡಿಕೊಂಡು ಕೆಳಗಡೆ ಕರ್ಕೊಂಬರ್ತಾಳೆ ದಿವ್ಯಾ ಚಂದನನ್ನು. ಇತ್ತ ಹರಿ ಕಾಯ್ತಾ ಇರ್ತಾನೆ ಚಂದನ ಬರ್ತಾಳೋ ಏನೋ ಅಂತ. ಹಾಗೆ ಏನೇನು ನಾವು ಪ್ಲ್ಯಾನ್ ಮಾಡಿದ್ದೀವಿ ಅದನ್ನು ಹೆಂಗೆ ಎಕ್ಸಿಕ್ಯೂಟ್ ಮಾಡ್ತೀವಿ, ಹಾಗೆ ಯಾವ ಪ್ಲ್ಯಾನ್ ಮಾಡಿದರೆ ಮದುವೆ ತಪ್ಪೋಗುತ್ತೆ ಅಂತ ಇವನು ಹರಿ ಟೆನ್ಷನ್ ಮಾಡಿಕೊಂಡು ಚಂದನ ಬರೋದನ್ನೇ ಕಾಯ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಮದುವೆ ಆಗುತ್ತಾ ಅಥವಾ ಮದುವೆ ಕ್ಯಾನ್ಸಲ್ ಆಗುತ್ತಾ, ಏನೇನು ಪ್ಲ್ಯಾನ್ ಮಾಡಿದರು ಮದುವೆ ಮುರಿಯೋದಕ್ಕೆ ಅಣ್ಣ ತಮ್ಮಂದ್ರೆಲ್ಲ ಅಂತ ಕಾದು ನೋಡೋಣ. ಇಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. Thanks for watching this video.